ಸಿಂಗಾರ ಸಿರಿಯೇ ಅಂತ ಸ್ಯಾಂಡಲ್ವುಡ್ನಲ್ಲಿ ಸೆನ್ಸೇಷನ್ ಕ್ರಿಯೇಟ್ ಮಾಡಿದ ನಟಿ Sapthami Gowda ಸದ್ಯ ಯುವ ಸಿನಿಮಾದ ಸಕ್ಸಸ್ ಅಲೆಯಲ್ಲಿದ್ದಾರೆ. ಒಂದು ಸಿನಿಮಾ ಸೂಪರ್ ಹಿಟ್ ಆಯ್ತು ಅಂದ್ರೆ ಸಾಕು, ಗಂಟು ಮೂಟೆ ಕಟ್ಕೊಂಡು ಟ್ರಿಪ್ ಗಿಪ್ಪು ಅಂತ ಹೋಗೋರ್ ಮಧ್ಯೆ ನಟಿ Sapthami Gowda ಕಾಂತಾರ ನಂತರ ಇದೀಗ ಯುವ ಸ್ಯಾಂಡಲ್ವುಡ್ನಲ್ಲಿ ಭರ್ಜರಿ welcome ಪಡ್ಕೊಂಡಿದೆ. ಹಿಂಗಿದ್ದಾಗ್ಲೂ ಸಪ್ತಮಿ ಜಿಮ್ನಲ್ಲಿ ಭಾರೀ ಕಸರತ್ತು ನಡೆಸವ್ರೆ. ಹೌದು, ದೊಡ್ಡಮನೆ ಹುಡುಗ Yuva rajkumar ನಟನೆಯ ಯುವ ಸಿನಿಮಾದಲ್ಲಿ ನಾಯಕಿಯಾಗಿ ಕ್ಲಾಸ್ ಆಡಿಯನ್ಸ್ ಹಾರ್ಟಲ್ಲಿ ಕಲರ್ ಕಲರ್ ಚಿಟ್ಟೆ ಹಾರಿಸವಳೆ Sapthami Gowda. ಯುವ ಗ್ರ್ಯಾಂಡ್ ಆಗಿ ತೆರೆಗಪ್ಪಳಿಸಿದ ನಂತರ ಮತ್ತೆ ಸಪ್ತಮಿ ಜಿಮ್ನಲ್ಲಿ ಬೆವರು ಸುರಿಸ್ತಿದ್ದಾರೆ. ಈ ವಿಡಿಯೋವನ್ನ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದ್ದು ಸಪ್ತಮಿ ಫ್ಯಾನ್ಸ್ ಮಾತ್ರ ಮುಂದಿನ ಸಿನಿಮಾ ಯಾವುದು, ಯಾವ ಚಿತ್ರಕ್ಕಾಗಿ ಈ ತಯಾರಿ ಅಂತ ಪ್ರಶ್ನೆಗಳ ಮೇಲೆ ಪ್ರಶ್ನೆ ಕೇಳ್ತಿದ್ದಾರೆ. ಆದ್ರೆ Sapthami Gowda ಮಾತ್ರ ತುಟಿಕ್ ಪಿಟಿಕ್ ಅಂದಿಲ್ಲ. ಸಪ್ತಮಿ ಮಾಡ್ತಿರೋ ಕಸರತ್ತು ಗಮನಿಸಿದ್ರೆ ಮುಂದಿನ ಸಿನಿಮಾದಲ್ಲಿ ಖಾಕಿ ಮೈ ಮೇಲೆ ಹಾಕಿ ಖದರ್ ತೋರಿಸೋಕೆ ತಯಾರಿ ನಡೆಸ್ತಿದ್ದಾರಾ ಅನ್ನೋ ನೂರಾರು ಪ್ರಶ್ನೆಗಳು ಹುಟ್ಟಿಕೊಳ್ಳುತ್ತೆ. Sapthami Gowda ಚಿತ್ರರಂಗಕ್ಕೆ ಬಂದು ನಾಲ್ಕು ವರ್ಷಗಳು. ಈ ನಾಲ್ಕು ವರ್ಷಗಳಲ್ಲಿ ಮಾಡಿದ್ದು ಕೇವಲ ನಾಲ್ಕೇ ಸಿನಿಮಾವಾದ್ರೂ ಆಯ್ಕೆ ಮಾಡುವ ಪಾತ್ರಗಳು ಮಾತ್ರ ವಿಭಿನ್ನ. ರೆಗ್ಯುಲರ್ ಪ್ಯಾಟರ್ನ್ ಸಿನಿಮಾಗಳಿಗಿಂತ ಕೊಂಚ ವೆರೈಟಿಯಾಗಿಯೇ ಟ್ರೈ ಮಾಡೋ ಸಪ್ತಮಿ ಮತ್ಯಾವ ಪಾತ್ರವನ್ನ ಮಾಡ್ತಾರೆ ಅನ್ನೋ ಕ್ಯೂರಿಯಾಸಿಟಿ ಹೆಚ್ಚಾಗ್ತಿದೆ. Sapthami Gowda ತಮ್ಮ ಹೆಚ್ಚಿನ ಕಾಲವನ್ನ ವರ್ಕೌಟ್ನಲ್ಲೇ ಕಳೆಯುತ್ತಿದ್ದು, ಇದು ಸಿನಿಮಾದ ತಯಾರಿನ ಅಥವಾ ಸಿಕ್ಸ್ ಪ್ಯಾಕ್ ಮೇಲಿನ ಒಲವು ಕಾರಣನ ಅಂತನೂ ಪ್ರಶ್ನೆಗಳು ಸಹಜವಾಗಿ ಮೂಡ್ತಿವೆ. ಸದ್ಯ ಯುವ ಸಿನಿಮಾದ ಸಕ್ಸಸ್ನಲ್ಲಿರೋ Sapthami Gowda ತಮ್ಮ ಅಭಿಮಾನಿಗಳಿಗೆ ಯಾವಾಗ ಗುಡ್ ನ್ಯೂಸ್ ನೀಡ್ತಾರೆ ಅಂತ ಕಾದು ನೋಡ್ಬೇಕು. Dhanu Gelagaj, T V nine digital.